ವೀಕ್ಷಕರೇ, ಏಳನೇ ವೇತನ ಆಯೋಗದ ಕುರಿತು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಂದಿರುವ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ರಾಜ್ಯದ ಸರ್ಕಾರಿ ನೌಕರರು ಕಾಂಗ್ರೆಸ್ ಸರ್ಕಾರ ಯಾವಾಗ ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗದ ವರದಿ ಜಾರಿಗೊಳಿಸುತ್ತೋ ಎಂದು ಕಾದು ಕುಳಿತಿದ್ದಾರೆ. ಜೂನ್ ಹನ್ನೆರಡಕ್ಕೆ ಎಲ್ಲ ಚುನಾವಣೆಗಳ ನೀತಿ ಸಂಹಿತೆ ಮುಕ್ತಾಯವಾಗಲಿದ್ದು, ಸರ್ಕಾರ ನಡೆ ಕುತೂಹಲ ಮೂಡಿಸಿದೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಟೂ ಟು ತ್ರೀ ಮಿನಿಟ್ಸ್ನಲ್ಲಿ ಕಂಪ್ಲೀಟ್ ಆಗುತ್ತೆ. ಕೊನೆವರೆಗೂ ವಾಚ್ ಮಾಡಿ. ನೀವು ಕೊಡುವ ಲೈಕ್ ಸಪೋರ್ಟ್ ಆಗಿರುತ್ತೆ. ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗುವುದು. ಸೊ ಆ್ಯಕ್ಚುಲಿ ವರದಿ ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಿ ನೌಕರರಿಗೆ ಭರವಸೆಯನ್ನು ನೀಡಿದ್ದಾರೆ. ಸೊ ಹಾಗಾಗಿ ವಿವಿಧ ಭತ್ಯೆಗಳು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬಂದರೆ, ಮೊದಲನೇದಾಗಿ ಮೂಲ ವೇತನ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋರಷ್ಟು ಫಿಟ್ಮೆಂಟ್ ಸೌಲಭ್ಯ ಆಗಲಿ, ಹೊಸ ಮೂಲ ವೇತನ ಒಂದು, ಎರಡು ಆ್ಯಂಡ್ ಮೂರು ಅನ್ನು ಸೇರಿಸಿ ಒಟ್ಟು ಮೊತ್ತದ ಮುಂದಿನ ಹಂತಕ್ಕೆ ನಿಗದಿಗೊಳಿಸತಕ್ಕದ್ದು ಎಂದು ಹೇಳುತ್ತಾರೆ. ಶ್ರೇಣಿಗಳ ಬದಲಾವಣೆಯಾಗಲಿ ಮತ್ತು ಪ್ರತಿ ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಮಂಜೂರಾಗುವ ತುಟ್ಟಿ ಭತ್ಯೆಯು ಶೇಕಡ ಜೀರೋ ಪಾಯಿಂಟ್ ಏಳು ಎರಡು ಎರಡು ಆಗಿರುತ್ತೆ. ಓಕೆ, ಸೊ ಮನೆ ಬಾಡಿಗೆ ಭತ್ಯೆ ಎ ಬಿ ಸಿ ವರ್ಗಕ್ಕೆ ಬೇರೆ ಬೇರೆ ಆಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಎ ವರ್ಗಕ್ಕೆ ಇಪ್ಪತ್ನಾಲ್ಕು, ಬಿ ವರ್ಗಕ್ಕೆ ಇಪ್ಪತ್ತು ಮತ್ತು ಸಿ ವರ್ಗಕ್ಕೆ ಹದಿನಾರು ಪರ್ಸೆಂಟ್ ಮನೆ ಬಾಡಿಗೆ ದರ. ಈಗ ಹದಿನೈದು ಆಗಲಿದೆ. ಸಿ ವರ್ಗದಲ್ಲಿ ಎಂಟು ಇದ್ದು ಪರಿಷ್ಕೃತ ದರ ಏಳು ಪಾಯಿಂಟ್ ಐದು ಆಗಲಿದೆ. ಮೂಲ ವೇತನದ ಮೇಲೆ ಪರಿಷ್ಕೃತ ಮನೆ ಬಾಡಿಗೆ ಭತ್ಯೆ ಮೊತ್ತ ಇರುತ್ತದೆ ಎಂದು ವರದಿ ಹೇಳಿದೆ. ಸೊ ಹಾಗಾಗಿ ನಗರ ಪರಿಹಾರ ಭತ್ಯೆ ಎ ಬಿ ಸಿ ಡಿ ಎಂದು ವರ್ಗವಾಗಲಿದೆ. ಬೃಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರಸ್ತುತ ದರ ಎ ಬಿ ಸಿ ವರ್ಗ ಎ ಬಿ ಎ ಬಿ ವರ್ಗಕ್ಕೆ ಆರುನೂರು, ಸಿ ಆ್ಯಂಡ್ ಡಿಗೆ ಐದುನೂರು ರೂಪಾಯಿ ಇದೆ. ಸೊ ಈಗ ಎ ಬಿ ವರ್ಗಕ್ಕೆ ಒಂಬತ್ತು ಮಾಡ್ತಾ ಇದ್ದಾರೆ ಮತ್ತು ಸಿ ಡಿಗೆ ಏಳ್ನೂರ ಐವತ್ತು. ಅದಾದಮೇಲೆ ಕಲಬುರಗಿ ವಲಯಕ್ಕೆ ಎಷ್ಟಾಗಿರುತ್ತೆ ಅನ್ನೋದ್ರ ಬಗ್ಗೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಅದಾದಮೇಲೆ ಪ್ರಭಾರ ಭತ್ಯೆ ಸರ್ಕಾರಿ ನೌಕರರ ಮೂಲ ವೇತನದ ಶೇಕಡ ಹದಿನೈದರಷ್ಟು ನಿಯೋಜನೆ, ಅನ್ಯ ಸೇವೆ ಭತ್ಯೆ ಪ್ರತಿ ಮಾಹೆ ಮಾಹೆಯನ ಮೂಲ ವೇತನದ ಶೇಕಡ ಐದರಷ್ಟು ಮತ್ತು ಗರಿಷ್ಠ ಎರಡು ಸಾವಿರಗಳ ಹೆಚ್ಚಳದೊಂದಿಗೆ ಅದರ ಬಗ್ಗೆ ಇದೆ. ಅದಾದಮೇಲೆ ವೈದ್ಯಕೀಯ ಮೆಡಿಕಲ್ ಫಿಟ್ನೆಸ್ ಇದೆ. ಓಕೆ, ಈ ಥರ ಎಲ್ಲ ಪರಿಷ್ಕರಣೆ ಆಗಲಿದೆ ನೋಡಿರಿ. ಏಳನೇ ವೇತನ ಆಯೋಗದ ಕುರಿತು ಇದು ಒಂದು Latest Update ಇರುತ್ತೆ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಮತ್ತು ಸೆವೆಂತ್ ಪೇ ಕಮಿಷನ್ ಬಗ್ಗೆ ಮಾಹಿತಿಯನ್ನು ನೀಡಲಾಗುವುದು. Thank you ವೀಕ್ಷಕರೇ. If possible share this information.